ಕೋಲಾರದ ಜಾನಪದ ಕಲಾವಿದ ರಮಣ ಅವರು ಜಾನಪದ ವಾದ್ಯಗಳಾದ ತಬಲ, ತಮಟೆ ಸೇರಿದಂತೆ ವಿವಿಧ ಬಗೆಯ ಚರ್ಮ ವಾದ್ಯಗಳ ತಯಾರಿಕೆಯಲ್ಲಿ ಉತ್ತಮ ಪ್ರಾವೀಣ್ಯತೆ ಹೊಂದಿದ್ದಾರೆ. ಇವರು ತಯಾರಿಸಿದ ಚರ್ಮವಾದ್ಯಗಳಿಗೆ ಎಲ್ಲೆಡೆ ಸಾಕಷ್ಟು ಬೇಡಿಕೆ ಇದೆ. ಹಲವು ಕಾರ್ಯಕ್ರಮಗಳಲ್ಲಿ ತಬಲ ರಮಣ ಅವರ ಕೈಚಳಕಕ್ಕೆ ಖ್ಯಾತ ಜಾನಪದ ಗಾಯಕರಾದ ಅಪ್ಪಿಗೆರೆ ತಿಮ್ಮರಾಜು, ಪಿಚ್ಚಳ್ಳಿ ಶ್ರೀನಿವಾಸ್ ಸೇರಿ ಹಲವು ಗಾಯಕರು ಮೆಚ್ಚುಗೆ ಸೂಚಿಸಿದ್ದಾರೆ. ರಮಣ ಅವರು ಕಲಾವಿದರಷ್ಟೇ ಅಲ್ಲದೆ ಚರ್ಮವಾದ್ಯ ತಯಾರಕರಾಗಿಯೂ ಗುರುತಿಸಿಕೊಂಡಿದ್ದಾರೆ.
ನಗಾರಿ, ತಮಟೆ,
ದೂರದರ್ಶನದೊಂದಿಗೆ ಕಲಾವಿದ ತಬಲ ರಮಣ, ಬಾಲ್ಯದಿಂದಲೂ ತಬಲಾ ನುಡಿಸುವುದರಲ್ಲಿ ಆಸಕ್ತಿ ಇತ್ತು.
ಇದು ಕೋಲು ಮತ್ತು ಬುಡಬಡಿಕೆ, ಅದರಿಂದ ಪ್ರತಿ ಚರ್ಮವಾದ್ಯಗಳು ಯಾವುದೇ ಇದ್ರೂ ಕೂಡ ನನ್ನಲ್ಲಿ ಬಂದು ರೆಡಿ ಮಾಡಿಸ್ಕೊಂಡು ಹೋಗ್ತಾರೆ.
ತಂದೆಯಿಂದ ಜಾನಪದ ಕಲೆ ತಮಗೂ ಕರಗತವಾಗಿದ್ದು, ಚರ್ಮವಾದ್ಯಗಳ ತಯಾರಿಕೆಯಲ್ಲಿಯೂ ತೊಡಗಿಕೊಂಡಿರುವುದಾಗಿ ತಿಳಿಸಿದರು.
ಅತ್ಯುತ್ತಮವಾದ ನಾಟಿ ಚರ್ಮದಿಂದ ನಾನು ಈ ಕೆಲಸವನ್ನು ಮಾಡ್ತಾ ಇದ್ದೇನೆ. ಸುಮಾರು ಬಹಳ ನನ್ನ ಇಷ್ಟಪಟ್ಟು ಬರ್ತಕ್ಕಂಥವ್ರು ಇಲ್ಲಿ ನನ್ನ ಕಲೆಗೆ ಮೆಚ್ಚಿ ನಾನು ಮಾಡಿಕೊಟ್ಟಂಥ ತಬಲಾಗಳ ಬೇಡಿಕೆ ಬಹಳ ಇದೆ ಈ ಚರ್ಮವಾದ್ಯಗಳಿಗೆ.
ಹಿರಿಯ ಜಾನಪದ ಕಲಾವಿದ ವೆಂಕಟಗಿರಿಯಪ್ಪ, ಈ ಹಿಂದೆ ತಮಟೆ, ಕೋಲಾಟ, ಕೇಳಿಕೆ, ತೊಗಲು ಬೊಂಬೆಯಂತಹ ಜಾನಪದ ಕಲೆಗಳ ಬಗ್ಗೆ ಜನರು ಆಸಕ್ತಿ ತೋರುತ್ತಿದ್ದರು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಜಾನಪದ ಕಲಾವಿದರ ಬದುಕು ಸಂಕಷ್ಟದಲ್ಲಿದೆ. ಹೀಗಾಗಿ ಸರ್ಕಾರ ಜಾನಪದ ಕಲಾವಿದರ ಸಮಸ್ಯೆಗಳಿಗೆ ಸ್ಪಂದಿಸಬೇಕೆಂದರು.
ಕಥೆಗಳಿತ್ತು. ಕೋಲಾಟ, ಜಿಲ್ಲೆ ದಾಂಡ್ಲು ಇವೆಲ್ಲ ನಿರಂತರವಾಗಿ ನಡೀತದೆ. ಉಪ್ಪರ್ಪಟ್ಟೆ ಈ ರೀತಿ ಹಳ್ಳಿಯ ಕಲೆಗಳು ನಮಗೆ ಹೇರಳವಾಗಿ ಕಾಣ್ತಾ ಇತ್ತು.